ನೋವು, ಆತಂಕ, ಆಕ್ರೋಶ ಎಲ್ಲನೂ ಇತ್ತು. ಕಳೆದ ಬಾರಿ ನಾವು ಇಲ್ಲಿ ಮೀಟಿಂಗ್ ಮಾಡಿದಾಗ ಒಂದು ಮಾತನ್ನ ಹೇಳಿದ್ವಿ, ಮುಂದಿನ ಮೀಟಿಂಗ್ ತುಂಬ ಸಂತೋಷದಾಯಕವಾಗಿರ್ತದೆ, ಆ, ಎಲ್ಲರ ಮುಖದಲ್ಲೂ ನಗು ಕಾಣುವ ಮೀಟಿಂಗ್ ಆಗುತ್ತೆ ಅಂತ ಆಶಾಭಾವನೆ ವ್ಯಕ್ತಪಡಿಸಿದ್ವಿ. ಅದು ನಿಜ ಆಗಿದೆ. ಸೊ ಈ ನಿಜ ಆಗಲಿಕ್ಕೆ ಕಾರಣೀಭೂತರಾಗಿರುವ ಎಲ್ರಿಗೂ ನಮಸ್ಕಾರ ಮಾಡ್ತಾ ಆ, ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಸ್ಪಷ್ಟಪಡಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಆ ದುರ್ಘಟನೆ ಆಗಿ. ಆ ದುರ್ಘಟನೆ ಆದ ನಂತರ ಬಹಳಷ್ಟು ಜನಗಳು ತೆರೆಮರೆಯಲ್ಲಿ ಬಹಳಷ್ಟು ಜನ ಕಷ್ಟಪಟ್ಟಿದ್ದಾರೆ. ಆ ಕಷ್ಟ ಅವರಿಗೆ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಅದರಲ್ಲಿ ಗ್ರಾಹಕರು ಕೂಡ ತುಂಬ ಇಷ್ಟಪಟ್ಟು ಕೆಲವು ಭಾವನೆಗಳನ್ನು ಇಟ್ಕೊಂಡು ಗೋಲ್ಡನ್ನು ಮಾಡಿಸಿರ್ತಾರೆ. ನಾವು ನಮ್ಮ ಪೂರ್ವಜರು ಮಾಡಿಸಿರುವಂಥ ಗೋಲ್ಡು ಅಥವಾ ನಮ್ಮ ತಂದೆ ತಾಯಿಗಳು ಮಾಡಿಸಿರುವಂಥದ್ದು ಕೆಲವು ಆ, ಒಳ್ಳೆಯ ಉದ್ದೇಶದಿಂದ ನಾವು ಆ ಗೋಲ್ಡನ್ನು ಮಾಡಿಸ್ಕೊಂಡು ಬರ್ತೇವೆ. ಕಸ್ಟಮರ್ಸ್, ಗ್ರಾಹಕರು ಸಾಮಾನ್ಯವಾಗಿ ತಮಗೆ ತೊಂದರೆ ಇದ್ದಾಗ ಆ ಬಂಗಾರವನ್ನು ಬ್ಯಾಂಕಲ್ಲಿ ಒತ್ತೆ ಇಟ್ಟು ಆ, ತಮ್ಮ ಅರ್ಜೆನ್ಸಿ ಏನಿದೆ ಅದಕ್ಕೆ ಆ, ದುಡ್ಡು ತಗೊಳ್ತಾರೆ. ಅದು ಕಳವಾಗಿರೋ ದುರಂತ. ಆ ದುರಂತನ ಮತ್ತೆ ಮತ್ತೆ ನಾವು ನೆನಪು ಮಾಡ್ಕೊಳ್ಳೋದು ಬೇಡ. ಆ, ನಾವು ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟ ಆದ ನಂತರ ಅವರ ಕರ್ತವ್ಯ, ಅವರ ಸಮಯ ಪ್ರಜ್ಞೆ ಇವೆಲ್ಲವುಗಳನ್ನು ಮೀರಿ ಅವರು ಇದನ್ನು ಐಡೆಂಟಿಫೈ ಮಾಡಿದ್ದಾರೆ, ಇದನ್ನು ಟ್ರೇಸ್ ಔಟ್ ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಆ, ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಶ್ರೀಮತಿ ಉಮಾ ಪ್ರಶಾಂತ್ ಅವರ ಮಾರ್ಗದರ್ಶನ, ಹಾಗೆಯೇ ಈ ಪ್ರಕರಣದ ತನಿಖಾಧಿಕಾರಿಗಳಾಗಿರುವಂಥ D S P Sam Varghese sir ಇವರ ನೇತೃತ್ವದಲ್ಲಿ ಆ, ಇಡೀ ತಂಡ ತುಂಬ ಅವಿರತವಾಗಿ ಶ್ರಮಿಸಿ ಇದನ್ನು ಹುಡುಕಿಕೊಟ್ಟಿದೆ. ಅವರಿಗೆ ನಮ್ಮ ಬ್ಯಾಂಕಿನ ಪರವಾಗಿ ಹಾಗೂ ನಿಮ್ಮೆಲ್ಲ ಆ, ಗ್ರಾಹಕರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಹಾಗೆ ನಿಮಗೆಲ್ಲ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ನಮ್ಮ ಈ ಭಾಗದ ಆ, ಶಾಸಕರು ತುಂಬ ಸಜ್ಜನ, ಸರಳ, ಎಲ್ಲರಿಗೂ ಮಾದರಿಯಾಗುವಂತಹ ಹಿರಿಯ ಜೀವ ಶಾಂತಗೌಡ ಸರ್ ಅವರು ಆ, ಎಲೆಮರೆಯ ತಾಯಿಯಂತೆ ನಮಗೆ ಬೆಂಬಲವನ್ನು ನೀಡಿದ್ದಾರೆ. ನಮ್ಮ ಬ್ಯಾಂಕಿನ ಹಿತೈಷಿಯಾಗಿ ಈ ಭಾಗದ ಗ್ರಾಹಕರ ಪರವಾಗಿ ನಮಗೆ ಯಾವಾಗಲೂ ಕೂಡ ಒಂದು ಮಾರಲ್ ಸಪೋರ್ಟನ್ನು ಕೊಟ್ಟು ಈ ಆ, ಪ್ರಕರಣ ಸುಖಾಂತ್ಯಗೊಳ್ಳಲಿಕ್ಕೆ ಆ, ಕಾರಣೀಕರ್ತರಾಗಿದ್ದಾರೆ. ಅವರಿಗೆ ನಮ್ಮ ಬ್ಯಾಂಕಿನಿಂದ ಹಾಗೆ ಗ್ರಾಹಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಆ, ಆ, ನ್ಯಾಮತಿ ಶಾಖೆಯ ನಮ್ಮ ನ್ಯಾಮತಿ ಉಸ್ತುವಾರಿ ವಹಿಸಿರುವಂತಹ ಆ, ಸಬ್ ಇನ್ಸ್ಪೆಕ್ಟರ್ ರವಿ ಸರ್ ಅವರು ಕೂಡ ಈ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಇನ್ನು ಮುಂದೆಯೂ ಕೂಡ ಆ, ನಮಗೆ ಆ, ಸಹಾಯ ಮಾಡಿದ್ದಾರೆ. ನಮ್ಮೆಲ್ಲ ಕುಂದುಕೊರತೆಗಳನ್ನು ಆಲಿಸಿ ಕಳೆದ ಬಾರಿ ಕೂಡ ಇಲ್ಲಿನೂ ಒಂದು ಮೀಟಿಂಗ್ ಆಗಿತ್ತು ಮತ್ತು ಬ್ರಾಂಚ್ನಿಂದನೂ ಒಂದು ಮೀಟಿಂಗ್ ಆಗಿತ್ತು. ಆ ಟೈಮಲ್ಲಿ ನಮ್ಮ ಜೊತೆಗಿದ್ದು, ನಿಮ್ಮೆಲ್ಲರ ಜೊತೆಗಿದ್ದು ಈ ಪ್ರಕರಣವನ್ನು ಸುಖಾಂತ್ಯಗೊಳಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಸರಿ, ಈಗ ಎರಡು ಮುಖ್ಯ ವಿಚಾರ. ನಮ್ಮ ಬ್ಯಾಂಕಿನಿಂದ ಕಳುವಾಗಿದ್ದ ಒಟ್ಟು ಆಭರಣಗಳು ಗ್ರಾಸ್ ವೇಟು ನೆಟ್ ವೇಟ್ ಅಂತ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಮೂರು ಕೆ ಜಿ ಗ್ರಾಸ್ ವೇಟ್, ಹದಿನೇಳು ಪಾಯಿಂಟ್ ಏಳು ಸೊನ್ನೆ ಐದು ಇಷ್ಟು ನೆಟ್ ವೇಟ್. ಇಷ್ಟು ಆಭರಣಗಳು ಕಳವಾಗಿದ್ದು ಇವತ್ತು ನಾವು ಪೊಲೀಸ್ ಸುಪರ್ದಿಯಿಂದ ನಮ್ಮ ಸುಪರ್ದಿಗೆ ತಗೊಳ್ತಾ ಇದ್ದೀವಿ. ಈ ತಗೊಳ್ಳೋ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಹಾಜರಿದ್ದೀರಿ. ಇಲ್ಲಿ ನಾವು ನಮ್ಮ ಕಸ್ಟಡಿಗೆ ತೆಗೆದುಕೊಂಡ ನಂತರ ಕೆಲವು ಫಾರ್ಮಾಲಿಟೀಸ್ ಇದೆ. ಏನು ಅಂತ ಹೇಳಿದ್ರೆ ಅದು ಐಡೆಂಟಿಫಿಕೇಶನ್ ಎಲ್ಲ ಮಿಕ್ಸ್ ಆಗಿದೆ. ಆಲ್ಮೋಸ್ಟ್ ಮೋರ್ ದ್ಯಾನ್ ಹತ್ತತ್ರ ಒಂದು ಸಾವಿರದ ಆರುನೂರ ಚಿಲ್ಲರೆ ಆ, ಅಷ್ಟು ಆಭರಣಗಳು ಎಲ್ಲವೂ ಮಿಕ್ಸ್ ಆಗಿದೆ. ಆ ಮಿಕ್ಸ್ ಆಗಿದ್ದನ್ನು ಐಡೆಂಟಿಫಿಕೇಶನ್ ಮಾಡಬೇಕು. ಆ ಐಡೆಂಟಿಫಿಕೇಶನ್ ಪ್ರೋಸೆಸ್ ಇವತ್ತು ನಮ್ಮ ಕಡೆ ನಮ್ಮ ಕಸ್ಟಡಿಗೆ ಏನು ತಗೊಳ್ತಾ ಇದ್ದೇವೆ ನಾವು ಆಭರಣಗಳನ್ನ, ಅದು ತಗೊಂಡಾದ ನಂತರ ನಾವು ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅದಕ್ಕೆ ದಯಮಾಡಿ ನಿಮ್ಮ ಸಹಕಾರ ಬೇಕು. ಐಡೆಂಟಿಫಿಕೇಶನ್ ಮಾಡೋ ಟೈಮಲ್ಲಿ ಸ್ವಲ್ಪ ಸಮಯ ಬೇಕು ನಮಗೆ. ಸಮಯ ಯಾಕೆ ಬೇಕು ಅಂತಂದರೆ, ಕರೆಕ್ಟಾಗಿ ವಾರಸುದಾರರಿಗೆ ನಾವು ಅದನ್ನು ತಲುಪಿಸಬೇಕು. ಒಬ್ಬ ಬ್ಯಾಂಕ್ ಜವಾಬ್ದಾರಿಯುತ ಬ್ಯಾಂಕ್ ಅಧಿಕಾರಿಗಳಾಗಿ ನಾವು, ನೀವೇನು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ನಮ್ಮ ಆಭರಣ ಸುರಕ್ಷಿತವಾಗಿರ್ತದೆ ಅಂತ, ಅದನ್ನು ನಿಮಗೆ ಸುರಕ್ಷಿತವಾಗಿ ನಾವು ಹಿಂತಿರುಗಿಸಬೇಕು. ಅದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ನಾವು ಅದನ್ನು ವಿಂಗಡಣೆ ಮಾಡ್ತಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ನಾಳೆಯಿಂದಲೇ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಬ್ಯಾಂಕ್ ಆ ಶಾಖೆ ಒಳಗೆ ರೆಡಿ ಮಾಡಿಕೊಂಡಿದ್ದೇವೆ. ಇಲ್ಲಿ ಮುಖ್ಯವಾಗಿ ಕೋರ್ಟ್ ಆದೇಶ ಏನಿದೆ, ಅದರಲ್ಲಿ ಒಂದು ತೊಡಕಿದೆ. ಏನು ತೊಡಕು ಅಂತ ಹೇಳಿದ್ರೆ, ನಾವು ನಮ್ಮ ಕಸ್ಟಡಿಗೆ ತೆಗೆದುಕೊಂಡಂತಹ ಆಭರಣಗಳನ್ನು ಈ ತನಿಖೆ ಕೇಸ್ ಕೋರ್ಟಲ್ಲಿ ಇರುವುದರಿಂದ ಕೋರ್ಟ್ನವರು ಯಾವಾಗಾದರೂ ನಮ್ಮ ಕಸ್ಟಡಿಗೆ ಅದನ್ನು ತಲುಪಿಸಬೇಕು ಅಂತ ಹೇಳಿದರೆ ನಾವು ಅದನ್ನು ತಗೊಂಡೋಗಿ ಕೊಡಬೇಕಾಗ್ತದೆ. ಆ ಥರದ ಕಂಡೀಷನ್ ಒಂದಿದೆ. ಆ ಕಂಡೀಷನ್ನ ತೆಗೆಸಲಿಕ್ಕೆ ನಾವು ಆಲ್ರೆಡಿ ಕೋರ್ಟ್ ಮೊರೆ ಹೋಗಿದ್ದೀವಿ. ಅದು ಪ್ಯಾರಲಲ್ ಆಗಿ ನಡೀತದೆ. ಸೊ ಅದನ್ನು ನಾವು ನಮ್ಮ ಬ್ಯಾಂಕಿನ ಕಡೆಯಿಂದ ನಮ್ಮ ಪೊಲೀಸ್ ಇಲಾಖೆಯ ಮಾರ್ಗದರ್ಶನದ ಜೊತೆಗೆ ಅದನ್ನು ನಾವು ಮುಂದುವರಿತೇವೆ. ಈಗ ಮುಖ್ಯವಾಗಿರೋದು ವಿಂಗಡಣೆ, ಆಭರಣಗಳ ವಿಂಗಡಣೆ. ಅದನ್ನು ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡ್ಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಿಮ್ಮ ಸಹಕಾರ ತುಂಬ ಮುಖ್ಯ. ನೀವು ಇಲ್ಲಿವರೆಗೆ ತುಂಬ ತಾಳ್ಮೆಯಿಂದ ನಮ್ಮ ಜೊತೆ ಸಹಕರಿಸಿದಿರಿ. ಅದೇ ಸಹಕಾರ ಇನ್ನು ಸ್ವಲ್ಪ ದಿನದವರೆಗೆ ಮುಂದುವರಿಲಿ. ಇಲ್ಲಿವರೆಗೆ ಕಾದಿದ್ದೀರಿ, ನಮ್ಮ ಆಭರಣಗಳು ನಮ್ಮ ಕಡೆ ಸಿಕ್ಕಿದ್ದಾವೆ. ಆ ಆಭರಣಗಳನ್ನು ಹಿಂತಿರುಗಿಸುವಾಗ ನಾವು ಅದನ್ನು ಐಡೆಂಟಿಫಿಕೇಶನ್ ಮಾಡಬೇಕು. ಮಾಡಿದ ನಂತರ ವಾರಸುದಾರರಿಗೆ ನಾವು ಕರೆಕ್ಟಾಗಿ ಕೊಡ್ತೇವೆ. ಸೊ ಇದು ನಮ್ಮ ರಿಕ್ವೆಸ್ಟ್. ದಯಮಾಡಿ ತಾಳ್ಮೆಯಲ್ಲಿ, ನಿಮ್ಮ ತಾಳ್ಮೆ ನಾವು ಎಷ್ಟು ಕೊಂಡಾಡಿದ್ರು ಕೂಡ ಕಡಿಮೆ. ತುಂಬ ಶಾಂತ ರೀತಿಯಿಂದ ಇಲ್ಲಿವರೆಗೆ ನಮ್ಮ ಜೊತೆ ಸಹಕಾರ ಮಾಡಿದ್ದೀರಿ. ಇನ್ನು ಸ್ವಲ್ಪ ದಿನ ನಮ್ಮ ಜೊತೆ ಸಹಕಾರ ಇರಲಿ. ಬ್ಯಾಂಕ್ ನಿಮ್ಮದು, ನಾವು ಅಧಿಕಾರಿಗಳು ಬರ್ತೇವೆ, ಹೋಗ್ತೇವೆ, ಬಟ್ ಬ್ಯಾಂಕ್ ಇರ್ತದೆ, ನೀವು ಇರ್ತೀರ. ಸೊ ಆ ಅವಿನಾಭಾವ ಸಂಬಂಧ, ಆ ಬಾಂಧವ್ಯ ಹೀಗೇನೆ ಮುಂದುವರಿಬೇಕು. ದಯಮಾಡಿ ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಇರಲಿ. ಧನ್ಯವಾದಗಳು. Thank you very much.
ಕಳ್ತನ ಆಗಿ ಅಪ್ರಾಕ್ಸಿಮೇಟ್ಲಿ ಒಂದು ವರ್ಷ ಆಯಿತು. ಇವಾಗ ನಮಗೆ ಅದು ಸೀಸ್ ಆರ್ನಮೆಂಟ್ಸ್ ಎಲ್ಲ ಸಿಗ್ತಾ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟಿಂದ. ಸಿಕ್ಕಾದ್ಮೇಲೆ ಇಮಿಡಿಯೇಟ್ಲಿ ಅದು ಸೆಗ್ರಿಗೇಷನ್ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ತನಕ ನೀವು ಎಲ್ಲ ಜನ ಸಪೋರ್ಟ್ ಮತ್ತು ಕೋಆಪರೇಷನ್ ಎಲ್ಲ ಮಾಡಿದ್ದೀರ. ಪೇಷನ್ಸ್ನಿಂದ ಎಲ್ಲ ವೇಟ್ ಮಾಡಿ ಆ, ಎಲ್ಲ ತಾಳ್ಮೆಯಿಂದ ನಮಗೆಲ್ಲ ಸಪೋರ್ಟ್ ಕೊಟ್ಟಿದ್ದೀರಾ. ಅದೇನ ಸ್ವಲ್ಪ ಇನ್ನೂ ಸ್ವಲ್ಪ ದಿವಸ ಕಂಟಿನ್ಯೂ ಇರಲಿ.
ಅಷ್ಟು ಬೇಗ ನಮಗೆ ಅದು ಸೆಗ್ರಿಗೇಷನ್ ಪ್ರೊಸೆಸ್ ಕಂಪ್ಲೀಟ್ ಆದ ತಕ್ಷಣ ನಾವು ತಿರ್ಗಾ ಇದೇ ಥರ ಫಂಕ್ಷನ್ ಮಾಡಿ ಎಲ್ಲರಿಗೂ ಅದು ಹ್ಯಾಂಡ್ ಓವರ್ ಮಾಡೋದಂತ ಕೂಡ ಖಂಡಿತವಾಗಿ ಪ್ರಯತ್ನ ಎಲ್ಲ ಮಾಡ್ತೀವಿ. ಸೊ ಅದೇ ಸರ್, ಮಿಕ್ಕಿದೆಲ್ಲ ಸರ್ ಎಲ್ಲ ಜನ ಹೇಳಿಬಿಟ್ಟಿದ್ದಾರೆ. Thank you. ಇನ್ನೊಂದು ಸ್ವಲ್ಪ ಈ ಥರ ಇರಲಿ. ಮತ್ತು I really thank our M L A sir has supported, because ಆವಾಗ ನಮಗೆ ಎಮ್ ಎಲ್ ಎ ಆಫೀಸಿಂದಲೂ ತುಂಬ ಫೋನ್ ಬರ್ತಾ ಇತ್ತು. ಕಸ್ಟಮರ್ಸ್ ಹೋಗಿ ಅಲ್ಲಿ ಅವ್ರ ದುಃಖ ಕಷ್ಟ ಎಲ್ಲ ಹೇಳ್ತಾ ಇದ್ರು. So M L A sir ಆಫೀಸಿಂದ ತುಂಬ ಸಪೋರ್ಟ್ ಇದೆ ನಮಗೆ. ಆ್ಯಂಡ್ ನಮ್ಮ ಇನ್ವೆಸ್ಟಿಗೇಟಿವ್ ಆಫೀಸರ್ ಸ್ಯಾಮ್ ಆಫೀಸರ್ ಇವರು ತುಂಬ ಸಪೋರ್ಟ್ ಮಾಡಿ ಇದೆಲ್ಲ ಆಗಿದ್ದಾವೆ. I really thank madam and sir and our M T incharge Ravi N S sir. ಅವ್ರು ಕೂಡ ತುಂಬ, ನೀವು ಗೊತ್ತು, ಅದು ಬ್ರಾಂಚಲ್ಲಿ ಏನೇನು ಆಗ್ತಾ ಇತ್ತು, ಯಾವ ಥರ ರವಿ ಸರ್ ಬಂದು ಬಂದು ಸುಮಾರು ಸರಿ ಬಂದೆಲ್ಲ ಸಪೋರ್ಟ್ ಮಾಡಿದ್ದಾರೆ ನಮಗೆಲ್ಲ. ಸೊ ಇನ್ನೂ ಸ್ವಲ್ಪ ಪೇಷನ್ಸ್ ಎಲ್ಲ ಜನ, ನಾವೆಲ್ಲ whole team is working ಏನೋ ಫಾರ್ you only. ಎಲ್ಲ ಕಸ್ಟಮರ್ಸ್ ಎಲ್ಲ ಜನ ಕೆಲಸ ಮಾಡ್ತಾ ಇದ್ದಾರೆ. ನಾವು ಪೊಲೀಸ್ ಡಿಪಾರ್ಟ್ಮೆಂಟು, ಲಾ ಆಫೀಸರು ಎಲ್ಲ ಜನ ಒಂದೇ ರೀತಿಯಲ್ಲಿ ಇದ್ದೀವಿ. ಸೊ ಇನ್ನೂ ಸ್ವಲ್ಪ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇದೆಲ್ಲ ಕೊಡ್ತೀವಿ. ನಾವು ಎರಡು ಮೂರು ಮೀಟಿಂಗ್ಸ್ ಮಾಡಿದ್ದೀವಿ. ಎಲ್ಲರಿಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಅದೇ ಥರನೇ ಅದೆಲ್ಲ ಫಂಕ್ಷನ್ ಎಲ್ಲ ಮುಗಿಸಾದ್ಮೇಲೆ, ಎಲ್ಲ ಸೆಗ್ರಿಗೇಷನ್ ಕಂಪ್ಲೀಟ್ ಆದಮೇಲೆ ತಿರ್ಗಾ ಅದೇ ಥರ ಫೋನ್ ಮೆಸೇಜ್ ಮಾಡ್ತೀವಿ. ಬಂದು ಅವಾಗ ಸೇಮ್ ಇದೇ ಥರ ಮಾಡಿ ಕನ್ಫರ್ಮ್ ಮಾಡ್ತೇವೆ. Thank you.
Bank ಚಿನ್ನವನ್ನು ದರೋಡೆ ಆದಾಗ ಬಹಳಷ್ಟು ಮನಸ್ಸಿಗೆ ನೋವನ್ನು ಅನುಭವಿಸಿಕೊಂಡು ನಮಗೆ ಸಿಗುತ್ತೋ ಇಲ್ಲೋ ಅನ್ನೋ ಭಾವನೆ ಇತ್ತು. ಈ ಸಂದರ್ಭದಲ್ಲಿ ನಾವು ನೀವು ಕೂಡಿ ಇಂಥ ಒಂದು ದೊಡ್ಡ ದರೋಡೆಯನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ನಮಗೆ ಹುಡುಕಿ ಈ ಒಂದು ಯಶಸ್ಸನ್ನು ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಪೊಲೀಸ್ ಇಲಾಖೆ ವರಿಷ್ಠಾಧಿಕಾರಿ ಶ್ರೀಮತಿ ಉಮಾ ಪ್ರಶಾಂತ್ ಅವರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಎಲ್ಲರ ಪರಿವಾರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಎಲ್ಲರೂ ನಾವು ತಿಳ್ಕೊಂಡಿದ್ದು ಸಿಗುತ್ತೋ ಇಲ್ಲೋ ಅನ್ನೋ ಭಾವನೆ ಅನಿವಾರ್ಯ. ಇದು ಯಾರು ಹೇಳಿ ಕೇಳಿ ಮಾಡ್ತಲ್ಲ, ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಘಟನೆ. ಇಂಥ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ನಮಗೆ ನನ್ನ ಪೊಲೀಸ್ ಇಲಾಖೆಯವರು ಯಾಕೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತಂದರೆ, ನಾವು ಕಳ್ಕೊಂಡ ದುಃಖದಲ್ಲಿದ್ದರೆ ಪೊಲೀಸ್ ಇಲಾಖೆಯವರು ಅದನ್ನು ಹುಡುಕೊಡ್ತಕ್ಕಂಥ ಒಂದು ನಮ್ಮ ವರಿಷ್ಠಾಧಿಕಾರಿ ಇರ್ಬೋದು ಮತ್ತು ಅವ್ರ ತನ್ನ ತಂಡ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ರಾತ್ರಿ ಹಗಲು ಅನ್ನದೆ ತನ್ನ ಕುಟುಂಬವನ್ನು ಮರೆತು ಈ ಕಾರ್ಯವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಪೊಲೀಸ್ ಇಲಾಖೆಯವರು. ಇಂಥ ಒಂದು ಸಂದರ್ಭದಲ್ಲಿ ಅವರನ್ನು ಸ್ಮರಣೆ ಮಾಡಿಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ ಅಂತ ನನ್ನ ಭಾವನೆ. ಇವತ್ತು ಈ ಘಟನೆ ನನ್ನ ಬ್ಯಾಂಕ್ ಹಿರಿಯ ಅಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಮುಂಜಾಗ್ರತೆ ಕ್ರಮ ನಮ್ಮ ಸೆಕ್ಯೂರಿಟಿನ ಬ್ಯಾಂಕಲ್ಲಿ ಸರಿಯಾದ ರೀತಿಯಲ್ಲಿ ನಾವು ನಿರ್ವಹಿಸಿದರೆ, ಹಳೆಯ ವ್ಯವಸ್ಥೆಯಲ್ಲಿ ಇದ್ದರೆ ಇಂಥ ಘಟನೆಗಳಾಗುವುದು ಸಹಜ. ಇನ್ನಾದರೂ ಸಹ ಏನು ಇವತ್ತು ಬಹಳಷ್ಟು ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ ಇದ್ದಾವೆ, ಸಿಗ್ನಲ್ ಕೊಡ್ತಕ್ಕಂಥದ್ದಿದ್ದಾವೆ, ಅಂಥವನ್ನ ಅಳವಡಿಸಿ ಬ್ಯಾಂಕನ್ನು ಸ್ವಲ್ಪ ಪುನಶ್ಚೇತನ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ನಾನು ನನ್ನ ಹಿರಿಯ ಅಧಿಕಾರಿಗಳಿಗೆ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ನಾವು ಕೇಳ್ತಾ ಇದ್ವಿ, ಯಾಕೆ ಬ್ಯಾಂಕಿಗೆ ಈ ದರೋಡೆಕೋರರು ಬಂದಾಗ ಸೈರನ್ ಇರಲಿಲ್ವಾ? ಇದೆಲ್ಲ ಒಂದು ಸಾರ್ವಜನಿಕ ಬರ್ತಕ್ಕಂಥ ಮಾತುಕತೆಗಳು. ಇಲ್ಲ ಕೆಟ್ಟೋಗಿತ್ತು ಅಂತ ಒಬ್ರು ಹೇಳ್ತಾರೆ, ಸರಿ ಇತ್ತೋ ಬಿಟ್ಟಿತ್ತೋ ನನಗೆ ಗೊತ್ತಿಲ್ಲ. ಆದರೂ ಮುಂಜಾಗ್ರತೆ ಕ್ರಮವನ್ನು ಆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಕ್ಕಂಥದ್ದಾಗ್ತದೆ. ನಾವು ನೋಡಿರ್ಬೋದು, ಬ್ಯಾಂಕಿನ ಹಿಂಭಾಗದಲ್ಲಿ ಕಾರ್ ಬಂದಿದೆ. ನಿಜವಾಗ ಅದು ಒಂದು ಇಂಥ ಘಟನೆಗಳಿಗೆ ಕಾರಣಕರ್ತ ಆಗ್ತದೆ. ಅದಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ನ್ಯಾಮತಿ ಶಾಖೆಯನ್ನು ರೂಪಣೆ ಮಾಡೋದಕ್ಕೆ ನಮ್ಮ ಹಿರಿಯ ಬ್ಯಾಂಕ್ ಅಧಿಕಾರಿಗಳು ಮಾಡಿಕೊಡ್ಬೇಕು ಅಂತ ಎಲ್ಲ ಗ್ರಾಹಕರ ಪರವಾಗಿ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಮತ್ತೊಂದು ವಿಚಾರ ಏನಂತಂದರೆ, ನಮ್ಮ ಗ್ರಾಹಕರು ನಿಜವಾಗ್ಲೂ ಭಾಳ, ಯಾಕೆಂದರೆ ಆ ಅಡವಿಟ್ಟಂಥ ಚಿನ್ನದಲ್ಲಿ ತನ್ನ ಕನಸುಗಳು ಕಟ್ಕೊಂಡಿರ್ತಾರೆ. ಹಾಗೆ ನಮ್ಮ ಹಿರಿಯ ಅಧಿಕಾರಿಗಳು, ಬ್ಯಾಂಕ್ ಅಧಿಕಾರಿಗಳು ತಂದೆ ತಾಯಿ ಮಾಡಿಸಿದ್ದು, ತನ್ನ ಗಂಡ ಮಾಡಿಸಿದ್ದು, ಅಥವಾ ನನ್ನ ಹಿರಿಯರು ಮಾಡಿಸಿದ್ದು, ಅದರಲ್ಲಿ ಒಂದು ಜೀವ ಇದೆ, ಅದರಲ್ಲಿ ಒಂದು ನಾವು ಕಂಡಕ್ಟಿದೆ. ದುಡ್ಡು ತಗೊಳ್ಳೋದು ಮುಖ್ಯ ಅಲ್ಲ. ಎಷ್ಟೋ ಪ್ರೀತಿಯಿಂದ ತಂದೆ ತಾಯಿಗಳು ಎಲ್ಲರೂ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಅದು ಇಟ್ಕೊಂಡಾಗ ಏನೋ ಕಷ್ಟ ಬಂದಾಗ ನಮ್ಮ ಜೀವನಕ್ಕೋಸ್ಕರ ಅದನ್ನು ಬ್ಯಾಂಕಲ್ಲಿ ಅಡವಿರ್ತಕ್ಕಂಥದ್ದು ಸಹಜ. ಅದನ್ನೆಲ್ಲ ಇಟ್ಕೊಂಡು ಮೂಗು ಮಲ್ಲುಗಳನ್ನ ಇಟ್ಕೊಂಡ್ರು ಸಹ ನಮ್ಮ ಎಸ್ ಬಿ I ಗ್ರಾಹಕರು ಇಲ್ಲೇ ತನಕ ಸಮಾಧಾನದಿಂದ ನಮ್ಮ ಬ್ಯಾಂಕ್ನವರಿಗೆ ಮತ್ತು ಪೊಲೀಸ್ ಇಲಾಖೆಗೆ ತುಂಬ ಹೃದಯದ ಸಹಕಾರವನ್ನು ನೀವು ಕೊಟ್ಕೊಂಡು ಬಂದಿದ್ದೀರಾ. ಇಂಥ ಒಂದು ಸಹಕಾರಕ್ಕೆ ನಾವು ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರ ಕಷ್ಟದಲ್ಲಿ ಮತ್ತು ಸುಖದಲ್ಲಿ ಭಾಗಿಯಾಗ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಸಮಾಧಾನ ಕಾಯ್ದುಕೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಈ ಸಂದರ್ಭ ನಾವು.
ನಾವು ನಾನು ಗ್ರಾಹಕರು ಕೇಳ್ಕೊಂಡಿಷ್ಟೇ. ಆದ್ಮೇಲೆ ಬ್ಯಾಂಕ್ ದರೋಡೆ ಆಯಿತು, ನಮ್ಮ ಬ್ಯಾಂಕ್ನಲ್ಲಿ ಇಟ್ಟಿರ್ತಕ್ಕಂಥ ಚಿನ್ನ ಕಳವಾಯಿತು, ನಂದೋಯ್ತು ನಂದೋಯ್ತು ಅಂತ ಬಹಳಷ್ಟು ನಾವೆಲ್ಲ ಬಹಳ ನೋವನ್ನು ಅನುಭವಿಸ್ತೀವಿ ಮತ್ತೆ ಸಿಕ್ಕಂತ ಭಾವನೆ ಇದೆ. ಅದೇ ಥರ ಪೊಲೀಸ್ ಇಲಾಖೆಯವರು ಅದನ್ನು ಹುಡುಕೊಟ್ಟಾಗ ಸಾರ್ವಜನಿಕವಾಗಿ ಒಂದು ಅಭಿನಂದನೆ ಸಭೆ ಮಾಡ್ತಕ್ಕಂಥ ಒಂದು ಕೃತ್ಯವನ್ನು ನಾವು ಮಾಡಿದ್ದೇವೆ. ಇದು ಬಹಳಷ್ಟು ನೋವಿದೆ. ಒಂದು ಪೊಲೀಸ್ ಇಲಾಖೆಯವರು ಇಷ್ಟೆಲ್ಲ ಕಷ್ಟಪಟ್ಟು ರಾತ್ರಿ ಹಗಲು ತನ್ನ ಕುಟುಂಬವನ್ನು ಮರೆತು ಎಲ್ಲರೂ ಸೇರಿ ಇದನ್ನು ಹುಡುಕೊಟ್ಟಾಗ ಸಾರ್ವಜನಿಕವಾಗಿ ಏನು ಕಳ್ಕೊಂಡಿರ್ತಕ್ಕಂಥ ಗ್ರಾಹಕರಿರ್ಬೋದು ಅಥವಾ ಸಾರ್ವಜನಿಕರು ಅವರನ್ನು ಅಭಿನಂದಿಸಿದ್ರೆ ಇಂಥ ಎಷ್ಟೇ ಘಟನೆಗಳಿಂದ ಅದನ್ನು ಹುಡುಕ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ರು. ಅಂಥ ಕೆಲಸವನ್ನು ಸಾರ್ವಜನಿಕರು ಮಾಡಿಲ್ಲ. ದಯಮಾಡಿ ಅಂಥವನ್ನ ಮಾಡಬೇಕು, ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಜೊತೆಯಲ್ಲಿ ನನ್ನ ಬ್ಯಾಂಕಿನ ಹಿರಿಯ ಅಧಿಕಾರಿಗಳನ್ನು ವಿನಂತಿ ಮಾಡ್ಕೊಳ್ತೇನೆ. ಸರ್, ತಾವು ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಬ್ಯಾಂಕ್ ಮುಖಾಂತರ ನಮ್ಮ ಪೊಲೀಸ್ ಇಲಾಖೆಯವರನ್ನ ಯಾಕೆ ಅಭಿನಂದಿಸಿಲ್ಲ ಅಂತ ವೇದಿಕೆ ನಾನು ಕೇಳ್ತೇನೆ. ಇದು ನನಗೆ ನೋವು ಹೇಗಿದೆ ಅಂತ ಹೇಳಕ್ಕೆ ಮಾಡ್ತಾರೆ. ನಾವು ಸಾರ್ವಜನಿಕವಾಗಿ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಊರಿನ ಊರಿನ ಯುವಕರು, ಸಾರ್ವಜನಿಕರು ಎಲ್ಲರೂ ಸೇರಿ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಅಭಿನಂದನೆ ಕಾರ್ಯಕ್ರಮ ಕೊಟ್ಟರು. ನಿಮ್ಮ ಬ್ಯಾಂಕ್ನಲ್ಲಿ ಹೋಗಿ ಒಂದು ಆಹ್ವಾನ ಕೊಟ್ಟು ಬಂದರೂ ಸಹ ಒಬ್ಬರು ಸಹ ಬ್ಯಾಂಕ್ನಲ್ಲಿ ಬಂದು ಅಟ್ಲೀಸ್ಟ್ ನೀವೇನು ಕೊಡೋದು ಬೇಡ, ಒಂದು ಗುಲಾಬಿ ಹೂ ಕೊಟ್ಟು ಒಂದು ಅಭಿನಂದನೆ ಸಲ್ಲಿಸಿದ್ರೆ ಸಾರ್ವಜನಿಕರಿಗೆ ಎಷ್ಟೋ ಒಂದು ಖುಷಿ ಆಗ್ತಿತ್ತು. ತಾವು ಮಾಡಿಲ್ಲ ಅಂತ ಕಾರ್ಯವನ್ನ ನೀವು ಹಿರಿಯ ಬ್ಯಾಂಕ್ ಅಧಿಕಾರಿಗಳು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಅಭಿನಂದನೆ ಮಾಡತಕ್ಕ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕ ಕೇಳ್ಕೊಳ್ತೇನೆ. ದಯಮಾಡಿ ಈ ನೋವು ನಮ್ಮ ಸಾರ್ವಜನಿಕರಿಗೆ, ಯಾಕೆಂದ್ರೆ ಪೇಟೆ ಬಸವೇಶ್ವರ ದೇವಸ್ಥಾನ ನಾವು ಮಾಡಿದಾಗ ನಿಮ್ಮ ಬ್ಯಾಂಕ್ ಅಧಿಕಾರಿಗಳು ಯಾರು ಬಂದಿಲ್ಲ, ಕರೆದು ಬಂದಿಲ್ಲ. ಇದು ನೋವಿದೆ, ದಯಮಾಡಿ ಸರಿ ಮಾಡಿಕೊಡ್ಬೇಕು. ಹಾಗೆ ಇವನು ಮತ್ತೊಮ್ಮೆ ನನ್ನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ನಮ್ಮ ದಾವಣಗೆರೆ ಜಿಲ್ಲಾ ಪೊಲೀಸ್ ಇಲಾಖೆಯವರಿಗೆ ಹಾಗೂ ಹಿರಿಯ ಅಧಿಕಾರಿಗಳಿಗೆ ನಾನು ವಂದಿಸ್ತಾ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು, ಸಾರ್ವಜನಿಕರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ನೀವು ಅನ್ಕೊಳ್ತಿದ್ರಿ ಬ್ಯಾಂಕ್ನವ್ರಿಗೆ ಏನ್ ಗೊತ್ತು ನಮ್ಮ ಕಷ್ಟ, ನಿಮ್ ಜಾಗದಲ್ಲಿ ನಾನು ನಿಂತು ಅದೇ ಕಷ್ಟ ಅನುಭವಿಸಿದೀನಿ. ಆಮೇಲೆ ಬ್ಯಾಂಕ್ ಅನುಭವಿಸಿದ ಕಷ್ಟನ ಅದ್ರ ಜೊತೆ ನಾನು ಅನುಭವಿಸಿದ್ದೀನಿ. ಮ್ಯಾನೇಜರ್ಗೆ ಆರಾಮಾಗಿರ್ತಾರೆ, ಮ್ಯಾನೇಜರ್ಗೆ ಆರಾಮಾಗಿರ್ತಾರೆ. ಆವಾಗ ನೀವೆಲ್ಲ ಬಂದು ಕೇಳಿದಾಗ ಅವರು ಅನ್ನೋರು, ಮೇಡಮ್ ಹೆಂಗಾಗೋಯ್ತು, ನಾನು ಏನ್ ಮಾಡಲಿ? ಒಬ್ರದ್ದಾದ್ರೆ ಸಮಸ್ಯೆ ಬಗೆಹರಿಸ್ಬೋದು, ಎಲ್ರದ್ದು ಎಲ್ಲಿಂದ ತರಲಿ? ಅಷ್ಟು ಸಮಸ್ಯೆಗಳು ಎದುರಿಸಿದೀವಿ. ನಿಮ್ಗಿಂತ ನಿಮ್ಮಷ್ಟೇ.
ಕಷ್ಟ ನಾವು ಅನುಭವಿಸಿದೀವಿ. ಬೆಳಗ್ಗೆ ಒಂಬತ್ತುವರೆ ಅಷ್ಟೊತ್ತಿಗೆ ಬಂದ್ರೆ ರಾತ್ರಿ ಎಂಟು ಗಂಟೆ ಆದ್ರೂ ಹೋಗ್ತೀವಿ, ಮನೆಗೆ ಹೋಗ್ತಿರ್ಲಿಲ್ಲ. ಇವತ್ತು ಏನಾದ್ರು ಒಂದು ಇದನ್ನ ಬಗೆಹರಿಸೋಣ, ಇದನ್ನ ಸರಿ ಮಾಡೋಣ ಅನ್ನೋ ಅಷ್ಟು ಮನಸ್ಸಿಗೆ ಇಟ್ಕೊಂಡು ಕೆಲಸ ಮಾಡಿದ್ವಿ. ಆಮೇಲೆ ಗೋಲ್ಡ್ ಸಿಕ್ಕಿರೋದು ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದೆ. ಎಸ್ಪೆಷಲಿ ನಾನು ಪರ್ಸನಲಿ ತುಂಬಾ thanks ಹೇಳ್ತೀನಿ ಡಿಪಾರ್ಟ್ಮೆಂಟ್ಗೆ. ನನ್ನ ಮಗಳ ಮದುವೆ ಟೈಮಲ್ಲಿ ಒಳ್ಳೆ ಟೈಮಲ್ಲಿ ಸಿಕ್ಕಿದೆ ಗೋಲ್ಡು. ತುಂಬಾನೇ thanks sir. ಎಲ್ಲ ಎಲ್ಲ ಭಾವನೆಗಳನ್ನ ಮತ್ತೆ ಅವರು ಸಿಗೋಂಗ್ ಮಾಡಿದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ನಿಮ್ಮ ಸಪೋರ್ಟ್ ಕೂಡ ನಮಗೆ ಬೇಕು. ನಮ್ಮ ಮ್ಯಾನೇಜರ್ ಇರೋಂಥ ಪೇಷನ್ಸು ಮತ್ತೆ ಯಾರಿಗೂ ಇರ್ಲಿಕ್ಕಿಲ್ಲ ಅನ್ಕೊಂತೀನಿ. ಇಷ್ಟು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಗೌರವ ಧನ್ಯವಾದ.
ಮಾತಾಡೋಕ್ಕೆ ಅವಕಾಶ ಇಲ್ಲ. ಇವತ್ತು ಬಂಗಾರ ನನಗೆ ಫಸ್ಟು ಒಂದು thanks ಪೊಲೀಸ್ ಇಲಾಖೆಗೆ ಅವ್ರಿಗೆ ಹೇಳ್ಬೇಕು. ನನ್ನ ಮೊಮ್ಮಗಳಿಗೆ ಅಂತ ನಾನು ನಾಲ್ಕು ಸಾವಿರ ಸಾಲ ಮಾಡಿಸಿಟ್ಟಿದ್ದೆ. ನನ್ನ ಮೊಮ್ಮಗಳು ಮದುವೆ ಹೆಂಗ್ ಮಾಡೋದು, ಹೆಂಗ್ ಬಿಡೋದು ಅಂತ ನನಗೆ ಭಾಳ ಏಟಾಗಿತ್ತು, ಭಾಳ ನೋವು ತಿಂದೆ. ಆದ್ರೆ ಸಿಗ್ತತಿ, ಇವರೆಲ್ಲರೂ ಹೇಳಿದ್ರು ಸಿಗ್ತತಿ ಸಿಗ್ತತಿ. ನಾಗಣ್ಣಗೆ, ಶೀಲಾ ಮೇಡಮ್ ಅವರಿಗೆ ಪದಿ ಪದಿ ಹೋಗಿ ಮಾತಾಡ್ತಿದ್ದೆ. ಮ್ಯಾನೇಜರ್ಗೂ ಪೊಲೀಸರಿಗೂ ಕೇಳ್ತಿದ್ದೆ ನಾನು, ಅಕ್ಕಂತಾನೆ ಕೇಳ್ತಿದ್ದೆ. ಯಾಕೆಂದ್ರೆ ಇವತ್ತು ಒಂದು ತೊಲ ಬಂಗಾರ ತಗೋಬೇಕು ಅಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಮಾಡ್ತಾರೆ ನನಗೆ. ಯಪ್ಪ, ನಾ ಕೂಲಿ ಮಾಡ್ಕೊಂಡು ತಿನ್ನೋರು, ಹೆಂಗಪ್ಪ ಮಾಡೋಣ, ಯಾರು ಮಕ್ಳಿದಾವೆ ದೇವ್ರೆ ಅಂತ ದೇವ್ರು ಬೇಡ್ತಿದ್ದೀವಿ. ಹಗಲು ರಾತ್ರಿ ಹೋಗಿ ಗಣೇಶ ಅಪ್ಪನೇ ಕೇಳ್ತಿದ್ದೆ ನಾನು. ಗಣೇಶ ಅಪ್ಪನೇ ಕೇಳ್ತಿದ್ದೆ ಏನಂತ, ಅವ್ವ ನಮ್ಮವ್ವ ನಮ್ಮ ತಾಯಿ ನೀನೇ ಕಣಮ್ಮ ನಮಗೀಗ, ನಮ್ಗೆ ಏನಾದ್ರು ನೀನು ಸಾಧನೆ ಮಾಡ್ಕೊಡ್ತೀನಿ ಅಂದ್ರೆ ಬಲಗಡೆ ಕೊಡು, ಇಲ್ಲ ಅಂದ್ರೆ ನೀನು ಎಡಗಡೆ ಕೊಡು ಅಂತ ಕೇಳ್ತಿದ್ದೆ ನಾನು ಅಪ್ಪನೇನ. ಇವಾಗಲೂ ಕೇಳ್ಕೊಂಬಂದೆ, ಇವತ್ತು ನಮ್ದು ಇದೆಯಾ ಬಂಗಾರ ಇಲ್ಲ ಐತಿ ಸಿಗ್ತದಮ್ಮ ಹೆದ್ಕೊಡ ಮಗಳೇ ಅಂತ ನನಗೆ ಬಲಗಡೆ ಪ್ರಸಾದ ಕೊಟ್ಟರು. ಅದೇ ತರ ಎಲ್ಲರೂ ಶಾಂತಿ ರೀತಿಯಿಂದ ಎಲ್ಲರೂ ಇದ್ದೀವಿ. ಎಲ್ಲರೂ ಖುಷಿ ಖುಷಿಯಿಂದ ದೀಪಾವಳಿ ಹಬ್ಬ ಮಾಡಂತ್ರಿ, ಆಚರಿಸಂತ್ರಿ. ಲಕ್ಷ್ಮಿನೇ ನಮಗೆ ಸರ್ವಸ್ವ, ಬಂಗಾರನೇ ಸರ್ವಸ್ವ ಅಲ್ಲ, ಜನಕ್ಕೆ ಒಂದು ನೀತಿ ರೀತಿ ಐತಿ. ನಾನು ತಪ್ಪ ಸರಿನ ಮಾತಾಡಿದ್ರೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ರಿ. ನೇತ್ರ ಅಂತವ್ರಿಗೆ ಎಲ್ಲರೂ ಗಣ್ಯ ವ್ಯಕ್ತಿಗಳಿಗೂ ಎಲ್ಲರೂ ಕ್ಷಮಿಸ್ರಿ. Thanks, ನಮಗೆ ಬಂಗಾರ ತಂದು ಕೊಟ್ಟಿದ್ದಕ್ಕೆ ಸಾರಿ ಸಾರಿ thanks.
ಸಂಬಂಧಿಕರು ತುಂಬಾ ತೊಂದರೆಗಳು ಜಾಸ್ತಿ ಆಗಿತ್ತು ಮೇಡಮ್ ನಮಗೆ. ಎಲ್ಲವೂ ಎಲ್ಲ ಅಂತ ಹೇಳಿ ನಮಗೆ ತುಂಬಾ ಅಳುನೂ ಬರ್ತಿದೆ, ಖುಷಿನೂ ಆಗ್ತಿದೆ ಮೇಡಮ್ ನಮಗೆ. ಒಂದ್ ಕಡೆಯಿಂದ ಎಲ್ಲ ಕಡೆಗೂ ನೀವು ತುಂಬಾ ಹೆಲ್ಪ್ ಮಾಡಿಕೊಟ್ಟಿದ್ದೀರಾ. ತುಂಬಾ ಕಷ್ಟಪಟ್ಟಿದ್ದೀವಿ, ತುಂಬಾ ನೋವು. ನನ್ನ ತಮ್ಮನ ಹೆಂಡತಿ ಹತ್ರ ಜಗಳ ಮಾಡ್ಕೊಂಡಿದ್ದೆ. ತಂಗಿ ಕಳ್ಕೊಂಡಾಗ ನೋವಿತ್ತು ನಮಗೆ. ತಂಗಿ ಬಂಗಾರ ತಗೊಂಡಾಗ ನಾವು ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ತುಂಬಾ ನೋವಿತ್ತು ಮೇಡಮ್. ಆದಷ್ಟು ಬೇಗ ನಮ್ಮ ತಂಗಿ.